ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಯಶಸ್ವಿಯಾದ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮತ್ತು ಮಕ್ಕಳ ದಿನಾಚರಣೆ. ಹೌದು ವೀಕ್ಷಕರೇ, ಹಳಿಯಾಳ ಪಟ್ಟಣದ ಲಯನ್ಸ್ ಕ್ಲಬ್ನಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹಳಿಯಾಳ ಘಟಕದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹಾಗೂ ಮಕ್ಕಳ ದಿನಾಚರಣೆಯನ್ನು ಸಂತಸ ಸಡಗರದಿಂದ ಆಚರಿಸಲಾಯಿತು. ಉದ್ಘಾಟಕರಾಗಿ ಆಗಮಿಸಿದ ಮಾನವ ಹಕ್ಕುಗಳ ಆಯೋಗದ ಹಳಿಯಾಳ ತಾಲೂಕಾ ಅಧ್ಯಕ್ಷರಾದ ಪೂಜಾ ರಾಜು ಧೂಳಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಮಕ್ಕಳಿಗೆ ವಿದ್ಯಾರ್ಥಿ ಹಂತದಿಂದಲೇ ಕನ್ನಡ ಅಭಿಮಾನ ಮೂಡಿಸುವ ಸಂಘಟನೆಯ ಕಾರ್ಯ ಶ್ಲಾಘನೀಯ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ತಾಲೂಕಾ ಘಟಕದ ಅಧ್ಯಕ್ಷರಾದ ಭಾರತಿ ನಲ್ವಡೆ, ಕನ್ನಡವನ್ನು ಬಳಸಿದರೆ ಮಾತ್ರ ಕನ್ನಡವನ್ನು ಬೆಳೆಸಲು ಸಾಧ್ಯ ಎಂಬ ಸಂದೇಶದೊಂದಿಗೆ ಕನ್ನಡ ಭಾಷೆಯ ಅಸ್ಮಿತೆಗೆ ಕರೆ ನೀಡಿದರು. ಮುಖ್ಯ ಅತಿಥಿಗಳಾದ ಜಯ ಕರ್ನಾಟಕ ಸಂಘದ ತಾಲೂಕಾ ಅಧ್ಯಕ್ಷರಾದ ಸಿರಾಜ್ ಮುನವಳ್ಳಿಯವರು ಪ್ರತಿಯೊಬ್ಬ ಕನ್ನಡಿಗನು ನಾಡು ನುಡಿಗಾಗಿ ಶ್ರಮಿಸುವುದು ಆದ್ಯ ಕರ್ತವ್ಯ ಎಂದು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಗಳು ಸಾಹಿತ್ಯ ಪೋಷಕರು ಆದ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರಾದ ಜೆಡಿ ಗಂಗಾಧರ್ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಗಣಪತಿ ಜೆಡಿ ನೀಡಿ ಗೌರವಿಸಲಾಯಿತು.
ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪ್ರೌಢಶಾಲಾ ಮಕ್ಕಳಿಗೆ ನಾಡು ನುಡಿ ವೈಭವದ ಪ್ರಯುಕ್ತ ಏರ್ಪಡಿಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ಪ್ರೌಢಶಾಲಾ ವಿದ್ಯಾರ್ಥಿಗಳಾದ ಪ್ರಥಮ ಸ್ಥಾನ ಪಡೆದ ಸಾಮ್ರಾಣಿ ಸರ್ಕಾರಿ ಪ್ರೌಢಶಾಲೆಯ ಲಕ್ಷ್ಮೀ ಬೊಮ್ಮು ಎಡಗೆ, ದ್ವಿತೀಯ ಸ್ಥಾನ ಪಡೆದ ಕಾರ್ಮೆಲ್ ಪ್ರೌಢಶಾಲೆಯ ಭರತ್ ನಾಗರಾಜ್ ಶಾಪುರ್ಕರ್, ತೃತೀಯ ಸ್ಥಾನ ಪಡೆದ ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಓಂಕಾರ್ ಹೊಂಡದಕಟ್ಟಿ ಇವರಿಗೆಲ್ಲ ನಗದು ಬಹುಮಾನ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಮತ್ತೋರ್ವ ಮುಖ್ಯ ಅತಿಥಿಗಳಾದ ಸಾಹಿತ್ಯ ಮೋಹಕ ಹಾರ್ವಾಡೇಕರ್ ಈ ವೇದಿಕೆಯನ್ನು ನುಡಿ ಸೇವೆ ಸ್ತುತ್ಯಾರ್ಹ ಎಂದು ಸನ್ಮಾನಿತರಾದ ಜೆಡಿ ಗಂಗಾಧರ್, ಕನ್ನಡ ಭಾಷೆಗೆ ತನ್ನದೇ ಆದ ವೈಶಿಷ್ಟ್ಯತೆ ಇದೆ, ಹೃದಯದ ಮಧುರ ಭಾಷೆ ಎಂದು ಹೆಮ್ಮೆಯನ್ನು ವ್ಯಕ್ತಪಡಿಸಿದರು. ಸಾನ್ವಿ ಗುನಾರಿಯರ್ ಪ್ರಾರ್ಥನಾ ನೃತ್ಯ ಎಲ್ಲರ ಮನ ಸೆಳೆಯಿತು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ವಿದ್ಯಾರ್ಥಿಗಳಾದ ಅಂಕಿತಾ ಜಾವಡೇಕರ್, ಶ್ರದ್ಧಾ ಘಾಡಿ ಹಾಗೂ ಸಂಗಡಿಗರಿಂದ ಹಚ್ಚೇವು ಕನ್ನಡದ ದೀಪ ನೃತ್ಯ ಕಾರ್ಯಕ್ರಮಕ್ಕೆ ಮೆರುಗು ತಂದಿತು.
ಆಮೇಲೆ ಡಾನ್ಸ್ ಮಾಡೋದು, ಕನ್ನಡವನ್ನು ವೃತ್ತಿಯನ್ನು ಮಾಡುವಂಥ ಭಾರತಿ ಟೀಚರ್ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕವಿಗೋಷ್ಠಿಯಲ್ಲಿ ಅವ್ವಕ್ಕ ಪೇಟ್ನೇಕರ್, ಸುನಂದಾ ಪುರಾಣಿಕ್, ಸುಮಾ ಹಡಪದ್, ಮಂಗಲಾ ಆಗೇರ್ ಭಾಗವಹಿಸಿದ್ದರು.
ಹಾಗೆ ತಂದೆ ತಾಯಿಗಳಾಗಲಿ, ಶಾಲೆ ಮಕ್ಕಳಿಗೆ ಟೀಚರ್ಸ್ಗಳಾಗಲಿ ಇದನ್ನೆಲ್ಲ ಮಾಡಿದರೆ ಮಕ್ಕಳು ಮುಂದುವರಿಯಕ್ಕೆ ಅನುಕೂಲ ಆಗ್ತೈತಿ.
ಸಂಘಟನೆಯ ಕಾರ್ಯಕ್ಕೆ ಶ್ರಮಿಸಿದ ಶಿಕ್ಷಕರಾದ ಸಿದ್ದಗಂಗಯ್ಯ, ಬಸವರಾಜಪ್ಪ, ಪಿ ಮಹಮ್ಮದ್ ಹನೀಫ್ ನರಗುಂದ್, ಸ್ಮಿತಾ ಬೋಬಾಟಿ, ಸುಜಾತಾ ಮಾದರ್ ಇವರನ್ನು ಗೌರವಿಸಲಾಯಿತು.
ಮತ್ತು ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಕನ್ನಡದಲ್ಲಿ ಮಾತಾಡೋ ಭಾಷೆ, ಆಮೇಲೆ ಈ ನೃತ್ಯಗಳು, ಈ ಕನ್ನಡ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋದ್ರೆ ಒಳ್ಳೇದಾಗ್ತೈತಿ. ಟೀಚರ್ ಇದ್ರಾಗ ಬಹಳ ಮಹತ್ವ ವಹಿಸ್ಬೇಕಾಗ್ತೈತಿ ಅಂತ ಹೇಳಿ, ಆಮೇಲೆ ನಮ್ದು ಈಗ W H R K ಫೌಂಡೇಶನ್ದು ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದೀವಿ.
ಮಂಜುಳಾ ಮೋರೆ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಸುಮಾ ಹಡಪದ್ ಪ್ರಾರ್ಥಿಸಿದರು. ಸುನಂದಾ ಪುರಾಣಿಕ್ ಸ್ವಾಗತಿಸಿದರು. ಅವ್ವಕ್ಕ ಪೇಟ್ನೇಕರ್ ವಂದಿಸಿದರು.
ಅದಕ್ಕೂ ಸಹಿತಕ್ಕೆ ನಿಮ್ಮಿಂದ ನಮ್ಗೆ ಸಹಕಾರ ಬೇಕು.
ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಕಾಳಿದಾಸ್ ಬಡಿಗೇರ್, ದಿವ್ಯಾ ಎಚ್ ಎಂ, ಶಿಕ್ಷಕರಾದ ಗೋಪಾಲ್ ತೋರ್ಲೇಕರ್, ಸಂತೋಷ್ ಗುನಾರಿ, ಅನಿತಾ, ಜನಸ್ಪಂದನ ಸುದ್ದಿ ವರದಿಗಾರರಾದ ಮಧುರಾ ಬಡಿಗೇರ್, ವಿದ್ಯಾರ್ಥಿನಿಯರಾದ ನಯನಾ ಬಡಿಗೇರ್, ಪವಿತ್ರಾ ಬೆಂಚೇಕರ್, ಪ್ರಿಯಾ ಗುಂಡುಪ್ಕರ್, ಕೋಮಲ್ ವಾಲೇಕರ್, ಸಾವಿತ್ರಿ ರಾಣೆ, ಪ್ರೀತಿ ಪೊಲೀಸ್, ಶ್ರಾವಿನ್ ಶ್ರಾವಣಿ ಗುನಾರಿ, ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದರು.
ಏನ ಸಮಸ್ಯೆಗಳಿದ್ರು ನಮ್ಗೆ ತಿಳಿಸಿದ್ರು ನಾವೆಲ್ಲರೂ ಮಹಿಳಾ ಇದರಿಂದ ನಿಮ್ಮ ಕಡೆ ಬಂದಂಥ ವ್ಯಕ್ತಿಗಳದ್ದು ಏನೇ ಇದ್ರು ಸಮಸ್ಯೆಗಳನ್ನು ನಮ್ಗೆ ತಿಳಿಸಿ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿ ಇಷ್ಟು ಹೇಳಿ ನನ್ನ ಮಾತು.
ಪಾಲಕರಾದ ವಿಜಯ್ ಮನಗುಂಡಿ, ಬೊಮ್ಮು ಎಡಗೆ ಉಪಸ್ಥಿತರಿದ್ದರು.
ಸಿರಿ ಮೊಳಕೆಯಲ್ಲಿ ಎಂಬಂತೆ ಈ ಕನ್ನಡ ಅಭಿಮಾನವನ್ನ ವಿದ್ಯಾರ್ಥಿ ಹಂತದಲ್ಲೇ ನಾವು ಬೆಳೆಸ್ಬೇಕಂತ ಮೂರ್ನಾಲ್ಕು ವರ್ಷದಿಂದ ನಾವು ಪದವಿಯಿಂದ ಪೂ-, ಪದವಿ ಪೂರ್ವ, ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಮಕ್ಕಳಿಗೆ ಪ್ರತಿ ವರ್ಷ ಶ-, ನಾವು ಸ್ಪರ್ಧೆಗಳನ್ನ ಇಟ್ಟು ಅವರಿಗೆ ನಗದು ಬಹುಮಾನ ಜೊತೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದೇವೆ. ಈ ಎಲ್ಲ ಪ್ರೋತ್ಸಾಹಕ್ಕೂ ಒಬ್ಬರಿಂದ ಮಾಡ ಆಗೋದಿಲ್ಲ, ಈ ನೀವೆಲ್ಲರ ಒಂದು ಸಹಕಾರವೇ ನಮಗೆ ಶಕ್ತಿ ಅಂತ ಹೇಳ್ತಾ ನಿಮ್ಮ ಸಹಕಾರ ಹೀಗೆ ಇರಲಿ. ಮಕ್ಕಳೇ, ಕನ್ನಡವನ್ನ ಬಳಸಿದೆ ಅದನ್ನು ಬಳಸದೇ ಇದ್ರೆ ಅದು ಬೆಳೆಯೋದಿಲ್ಲ. ಕೆ-, ಒಂದು ಮಾತಿದೆ, ನಾವೆಲ್ಲರೂ ನವೆಂಬರ್ ಒಂದು ಕನ್ನಡಿಗರಾಗ್ತಾ ಇದ್ದೀವಿ, ನಂಬರ್ ಒನ್ ಕನ್ನಡಿಗರಾಗ್ಬೇಕಂತ ಒಂದು ಮಾತಿದೆ. ದಯವಿಟ್ಟು ನೀವೆಲ್ಲರೂ ಕೂಡ ಏನ್ ಮಾಡ್ರಿ, ಆದಷ್ಟು ಕನ್ನಡವನ್ನ ಮಾತನಾಡಿದ್ರೆ ಮಾತ್ರ ಕನ್ನಡ ಉಳಿಸ್ಲಿಕ್ಕೆ ಸಾಧ್ಯ. ಕನ್ನಡ ಬಳಸಿ, ಕನ್ನಡ ಬೆಳೆಸಿ ಅಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.